ಸ್ನೇಹಿತರೆ, ಮಸ್ತ್ ಮಾತಿಗೆ ಸ್ವಾಗತ. ನಾನು ಗೀರ್ವಾಣಿ ಮಾತಾಡ್ತಿರೋದು. ನಮ್ಮಲ್ಲಿ ಕಪ್ ಕಪಾಳಕ್ಕೆ ಹೊಡೆಯೋದು ಅಂತಾರಲ್ಲ, ಅಂಥದೇ ಘಟನೆ ಪಾಕ್ನ ಸಂಸತ್ತಿನಲ್ಲಿ ನಡೆದಿದೆ. ಆದರೆ ಇಲ್ಲಿ ಕಪಾಳಕ್ಕೆ ಹೊಡೆದಿದ್ದು ಬೇರೆ ಯಾರೂ ಅಲ್ಲ, ಅವರ ಕಪಾಳಕ್ಕೆ ಅವರು ಹೊಡ್ಕೊಂಡಿದ್ದಾರೆ. ಅದು ಹೇಗೆ? ಇಂಡಿಯಾದ ಜೊತೆ ತಮ್ಮನ್ನು ತಾವು ಕಂಪೇರ್ ಮಾಡಿಕೊಂಡು. ಇನ್ಫ್ಯಾಕ್ಟ್ ಪಾಕಿಸ್ತಾನಕ್ಕೆ ಇನ್ನೂ ಗೊತ್ತಾಗಿಲ್ಲ ಅನ್ಸುತ್ತೆ, ಇಂಡಿಯಾ ಜೊತೆ ತಾವು ಕಂಪೇರ್ ಮಾಡ್ಕೊಳ್ಳೋ ಸ್ಥಾನದಲ್ಲೂ ಇಲ್ಲ ಅನ್ನೋದು. ಹೀಗಿದ್ರು ನಿನ್ನೆ ಪಾಕ್ನ ಎಂ ಪಿಯೊಬ್ಬರು ತಮ್ಮ ದೇಶವನ್ನು ತಾವೇ ರೋಸ್ಟ್ ಮಾಡಿದ್ದಾರೆ. ಭಾರತ ಚಂದ್ರನ ದಕ್ಷಿಣ ಧ್ರುವದ ಮೇಲೂ ಹೋಗಿ ಲ್ಯಾಂಡ್ ಆಯಿತು, ಆದರೆ ನಮ್ಮ ದೇಶದ ಮಕ್ಕಳು ಈಗಲೂ ತೆರೆದ ಚರಂಡಿಲಿ ಬಿದ್ದು ಸಾಯ್ತಿವೆ ಅಂತ ತಮ್ಮ ದೇಶದ ದುರವಸ್ಥೆ ಬಗ್ಗೆ ಅಸಮಾಧಾನ ತೋಡ್ಕೊಂಡಿದ್ದಾರೆ. ಪಾಕಿಸ್ತಾನದ ಪರಿಸ್ಥಿತಿ ಇವತ್ತು ಯಾವ ಮಟ್ಟಿಗೆ ಬಂದಿದೆ ಅಂದರೆ, ಅಲ್ಲಿನ ಪೊಲಿಟಿಷಿಯನ್ಸ್, ಉದ್ಯಮಿಗಳೇ ಭಾರತವನ್ನು ಹೊಗಳೋದಕ್ಕೆ ಶುರು ಮಾಡಿದ್ದಾರೆ. ಇದ್ರ ಜೊತೆ ಪಿ ಒ ಕೆ ಜನ ಬೇರೆ ದಂಗೆ ಎದ್ದಿದ್ದು ತಾವು ಭಾರತದ ಜೊತೆ ಸೇರ್ತೀವಿ ಅಂತಿರೋದು ಪಾಕಿಗೆ ನುಂಗಲಾರ್ದ ತುತ್ತಾಗಿದೆ. ಮೊನ್ನೆ ತಾನೇ ಪಾಕಿಸ್ತಾನಕ್ಕೂ ಮೋದಿ ಅಂಥ ಲೀಡರ್ ಬೇಕು ಎಂದು ಯು ಎಸ್ ಮೂಲದ ಪಾಕ್ ಉದ್ಯಮಿ ಸಾಜಿದ್ ದಾಹರ್ ಹೇಳಿದರು. ಈಗ ನೋಡಿದ್ರೆ ಅಲ್ಲಿನ M Q M political party leader Mustafa Kamal ಭಾರತದ ಜೊತೆ ಪಾಕಿಸ್ತಾನವನ್ನು ಹೋಲಿಸಿ ಅಲ್ವತ್ಕೊಂಡಿದ್ದಾರೆ. ಏನಂತ? ಭಾರತೀಯರು ದೊಡ್ಡ ದೊಡ್ಡ ಗ್ಲೋಬಲ್ ಕಂಪನಿಗಳ ಸಿಇಒ ಆಗಿದ್ದಾರೆ, ಆದರೆ ನಮ್ಮ ಮಕ್ಕಳು ಮಾತ್ರ ಇನ್ನೂ ಗಟ್ಟರಲ್ಲಿ ಬಿದ್ದು ಸಾಯ್ತಾ ಇವೆ ಅಂತ. ಧರ್ಮದ ಅಮಲಿಗೆ ಬಿದ್ದರೆ ಇನ್ನೇನಾಗತ್ತೆ? ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ನೂ ಸರಿ ಮಾಡಿಕೊಳ್ಳಲಾಗದ ಹೇತ್ಲಾಂಡಿ ಸ್ಥಿತಿ ಪಾಕಿಸ್ತಾನಕ್ಕೆ. ಮುಸ್ತಫಾ ಕಮಲ್ ಮುಂದೇನು ಅಂತಾರೆ ಅಂದರೆ, ಮೂವತ್ತು ವರ್ಷಗಳ ಹಿಂದೆಯೇ ಭಾರತ ತನ್ನ ಮಕ್ಕಳಿಗೆ ಮುಂದೇನು ಬೇಕು ಎನ್ನುವುದನ್ನು ಕಲಿಸಿತ್ತು. ಹೀಗಾಗಿ ಭಾರತೀಯರು ಇವತ್ತು I T ಉದ್ಯಮದಲ್ಲಿ ಎಲ್ಲರಂತೆ ಮುಂದಿದ್ದಾರೆ. ಆದರೆ ಇವತ್ತು ಪಾಕಿಸ್ತಾನದ I T ತಜ್ಞರ ಬೆಲೆ ಕೇವಲ ಏಳು ಅರಬ್ ಡಾಲರ್ಗಳು. ಅದೇ ಭಾರತದ I T ತಜ್ಞರ ಬೆಲೆ ಇನ್ನೂರ ಎಪ್ಪತ್ತು ಅರಬ್ ಡಾಲರ್ ಎಂದು ಸ್ಪಷ್ಟ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ಸಂಸತ್ತಿನಲ್ಲಿ ನಿಂತು ಹೇಳಿದ್ದಾರೆ. ಪಾಕಿಸ್ತಾನದಲ್ಲಿ ಅನಕ್ಷರತೆ ತಾಂಡವವಾಡ್ತಾ ಇದೆ. ಎರಡು ಕೋಟಿ ಮಕ್ಕಳು ಶಾಲೆಗಳಿಂದ ದೂರ ಉಳಿದಿದ್ದಾರೆ. ಪಾಕಿಸ್ತಾನದ ಅನಕ್ಷರತೆಯನ್ನೇ ಫೋಕಸ್ ಮಾಡಕ್ಕೆ ಹೊರಟ್ರೆ ಇಲ್ಲಿನ ಪೊಲಿಟಿಷಿಯನ್ಸ್ಗೆ ನಿದ್ದೆ ಹತ್ತಲ್ಲ, ಹಾಗಿದೆ ಇಲ್ಲಿನ ಪರಿಸ್ಥಿತಿ ಅಂದಿದ್ದಾರೆ. ಕಳೆದ ಅರವತ್ತು ವರ್ಷಗಳು ಪಾಕಿಸ್ತಾನ ಮಾಡಿದ್ದು ಭಾರತ ವಿರೋಧಿ ಕೆಲಸಗಳನ್ನೇ. ತನ್ನ ಮಕ್ಕಳ ಎಜುಕೇಷನ್ ಬಗ್ಗೆ ಆಗಲಿ, ತನ್ನ ಆರ್ಥಿಕ ನೀತಿಯ ಬಗ್ಗೆ ಆಗಲಿ, ತನ್ನ ರಾಜಕೀಯ ಸ್ಥಿರತೆ ಬಗ್ಗೆ ಆಗಲಿ ತಲೆ ಕೆಡಿಸಿಕೊಳ್ಳದೆ ಕೇವಲ ಭಾರತದೊಳಕ್ಕೆ ಉಗ್ರರನ್ನು ಕಳಿಸುವ ಕೆಲಸ ಮಾಡಿದ ಪಾಕ್ಗೆ ಈಗ ಎಚ್ಚರ ಆದಂಗಿದೆ. ಸದಾ ಗನ್ ಹಿಡಿದು ಪಂಟು ಹೊಡಿತಾ ಇದ್ದ ಪಾಕಿಗಳಿಗೆ ಈಗ ಬನ್ನು ತಿನ್ನಕ್ಕೂ ಗತಿ ಇಲ್ಲದ ಪರಿಸ್ಥಿತಿ. ಗೋಧಿ ನೋಡಿದರೆ ಒಂಬೈನೂರು ರೂಪಾಯಿ ಕೆ ಜಿ, ಒಂದು ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಕೇಳಿದರೆ ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿಗಳು. ಅದು ಹೋಗಲಿ, ಒಂದು ಲೀಟ್ರ್ ಹಾಲಿನ ಬೆಲೆ ಎಷ್ಟು ಗೊತ್ತಾ? ಇನ್ನೂರಿಪ್ಪತ್ತು ರೂಪಾಯಿ. ಅಬ್ಬಬ್ಬಾ, ಕೇಳಿದ್ರೇನೆ ಕೈಲಿದ್ದ ಕಾಸೆಲ್ಲ ಖಾಲಿ ಆದಂಗೆ ಅನ್ಸುತ್ತೆ. ಇನ್ನು ಅಲ್ಲಿ ಜನರ ಕತೆ ಏನಾಗಿರಬೇಡ. ಮೋದಿ ಸರ್ಕಾರ ಬರೋವರೆಗೂ ಸದಾ ಕಿರುಕುಳ ಕೊಡ್ತಾ ಇದ್ದ ಪಾಕಿಸ್ತಾನ ಈಗ ಬಾಲ ಸುಟ್ಟ ಬೆಕ್ಕಾಗಿದೆ. ಬಹುಶಃ ಭಾರತನೂ ತಮ್ಮ ಥರ ಭಿಕಾರಿಯಾಗಿದೆ ಅಂದ್ಕೊಂಡಿದ್ರೇನೋ. ಆದರೆ ಭಾರತ ಮೋದಿಜಿ ಅಧಿಕಾರಕ್ಕೆ ಬಂದ ಮೇಲೆ ಪಾಕಿಸ್ತಾನವನ್ನು ಎಂಥ ಪರಿಸ್ಥಿತಿಗೆ ತಂದ್ಬಿಡ್ತು ಅಂದರೆ, ಪಾಕ್ ಈಗ ಭಿಕಾರಿ ರಾಷ್ಟ್ರ.
ದಿವಾಳಿಯಾದ ದೇಶ ಇವತ್ತು ಅದು ತನ್ನ ಸರ್ಕಾರಿ ಕಂಪನಿಗಳನ್ನೇ ಮಾರಾಟಕ್ಕಿಟ್ಟಿದೆ, ಏರ್ಪೋರ್ಟ್ನ ಕೂಡ ಮಾರಾಟಕ್ಕಿಟ್ಟಿದೆ. ಇಷ್ಟು ಸಾಲದು ಎಂಬಂತೆ ಆಕ್ರಮಿತ ಕಾಶ್ಮೀರದಲ್ಲಿ ನಡೀತಾ ಇರೋ ದೇಶ ವಿರೋಧಿ ದಂಗೆಯಿಂದಾಗಿ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮೊದಲೇ ವಿಪರೀತ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರೋ ಪಾಕ್ ಈಗ ಎಲ್ಲ ಸರ್ಕಾರಿ ಸ್ವಾಮ್ಯದ ಉದ್ಯಮಗಳನ್ನು ಖಾಸಗೀಕರಣಗೊಳಿಸೋಕ್ಕೆ ಹೊರಟಿದೆ. ಎಲ್ಲ ಸರ್ಕಾರಿ ಕಂಪನಿಗಳನ್ನು ಖಾಸಗೀಕರಣಗೊಳಿಸೋದಾಗಿ ಪಾಕ್ ಪ್ರಧಾನಿ ಶರೀಫ್ ಘೋಷಣೆ ಮಾಡಿಯಾಗಿದೆ. ಇಷ್ಟು ವರ್ಷ ಪಿ ಒ ಕೆ ತಮ್ಮದು ಅಂತ ಹಠಕ್ಕೆ ಬಿದ್ದು ಆಕ್ರಮಿತ ಕಾಶ್ಮೀರವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಆದರೆ ಅಲ್ಲಿ ಯಾವುದೇ ಥರದ ಅಭಿವೃದ್ಧಿಯನ್ನು ಮಾಡಲಿಲ್ಲ. ಇದರಿಂದ ಬೇಸತ್ತ ಜನ ಈಗ ಭಾರತಕ್ಕೆ ಸೇರ್ತೀವಿ ಅಂತ ಕೂತಿದ್ದಾರೆ. ಭಾರತದ ಧ್ವಜ ಹಾರಿಸ್ತಿದ್ದಾರೆ, ಮೋದಿಯನ್ನು ಹೊಗಳ್ತಿದ್ದಾರೆ, ಕಾಶ್ಮೀರದ ಜನರನ್ನ ನೋಡಿ ಕೈ ಕೈ ಹಿಸ್ಕೊಳ್ತಾ ಇದ್ದಾರೆ. ಇದು ಪಾಕಿಗೆ ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕದಂತಾಗಿದೆ. ಹೀಗಾಗಿ ಅಲ್ಲಿನ ದಂಗೆಯನ್ನು ದಮನ ಮಾಡಲಿಕ್ಕೆ ಅರೆಸೇನಾ ಪಡೆಯನ್ನು ನೇಮಿಸಿದೆ. ಪಿ ಒ ಕೆ ಜನ ಇದರಿಂದ ಇನ್ನಷ್ಟು ರೊಚ್ಚಿಗೆದ್ದಿದ್ದಾರೆ. ಇದರಿಂದ ಹೆದರಿದ ಪಾಕ್ ಪ್ರಧಾನಿ ಅರ್ಜೆಂಟಾಗಿ ಆಕ್ರಮಿತ ಕಾಶ್ಮೀರಕ್ಕೆ ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಪಾಕಿಸ್ತಾನಿ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಬರೀ ಸಮಸ್ಯೆಗಳಲ್ಲಿ ಬೇಯ್ತಾ ಇರೋ ಪಿ ಒ ಕೆಗೆ ಈ ಹಣ ರಾವಣನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅನ್ನೋ ಥರ ಆಗಿದೆ. ಇಷ್ಟೆಲ್ಲ ಅರಾಜಕತೆ ಸಮಸ್ಯೆಗಳನ್ನು ಎದುರಿಸ್ತಾ ಇರೋ ಪಾಕಿಸ್ತಾನದ ಬಗ್ಗೆ ನಮ್ಮ ದೇಶದ ಇಬ್ಬರಿಗೆ ಮಾತ್ರ ಇನ್ನಿಲ್ಲದ ಪ್ರೀತಿ. ಅದು ಯಾರು ಗೊತ್ತಾ? ಫಾರೂಕ್ ಅಬ್ದುಲ್ಲಾ ಹಾಗೂ ಕಾಂಗ್ರೆಸ್. ಪಾಕಿಸ್ತಾನ ಜಗತ್ತಿನೆದುರು ಭಿಕ್ಷಾಪಾತ್ರೆ ಹಿಡಿದು ನಿಂತಿದೆ. ಅಲ್ಲಿನ ಜನರಿಗೆ ತಿನ್ನಕ್ಕೂ ಗತಿ ಇಲ್ಲ. ಹೀಗಿದ್ರೂ ಅವರ ಬಳಿ ಅಟಮ್ ಬಾಂಬ್ ಇದೆ ಅಂತಿದ್ದಾರೆ ಕಾಂಗ್ರೆಸ್ಸಿಗರು. ಇದೆಷ್ಟು ಹಾಸ್ಯಾಸ್ಪದ ಆಗಿದೆ ಅಂದರೆ ಈ ಎಲೆಕ್ಷನ್ ಮುಗಿತಾ ಇದ್ದಂತೆ ಕಾಂಗ್ರೆಸ್ಸೇ ಪರ್ಮನೆಂಟ್ ಆಗಿ ಪಾಕಿಗೆ ಶಿಫ್ಟ್ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಮೋದಿ ಹಾಗೂ ಇಂಡಿಯನ್ ಆರ್ಮಿ ಮನಸ್ಸು ಮಾಡಿದರೆ ಪಾಕಿಸ್ತಾನವನ್ನು ಉಡಾಯಿಸೋದು ಕ್ಷಣ ಮಾತ್ರದ ಕೆಲಸ, ಅಥವಾ ಪಿ ಒ ಕೆನ ಒಳಗೆ ಹಾಕ್ಕೊಳ್ಳೋದು ಒಂದು ಸವಾಲೇ ಅಲ್ಲ. ಅಣುಬಾಂಬ್ ಪಾಕಿಸ್ತಾನದ ಹತ್ರ ಅಷ್ಟೇ ಅಲ್ಲ, ಭಾರತದ ಹತ್ರವೂ ಇದೆ. ಪಾಕಿಸ್ತಾನವನ್ನು ನಾವು ಅಲಕ್ಷ್ಯ ಮಾಡುವಂತಿಲ್ಲ, ಅದರ ಹತ್ರ ಅಣುಬಾಂಬ್ ಇದೆ ಏನೋ ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ ಯೋಗಿ ಆದಿತ್ಯನಾಥ್ ಸರಿಯಾಗೇ ಕೌಂಟರ್ ಕೊಟ್ಟಿದ್ದಾರೆ. ಏನಂದರೆ ನಾವೇನು ಅಣುಬಾಂಬನ್ನು ಫ್ರಿಡ್ಜ್ನಲ್ಲಿ ಇಟ್ಟಿಲ್ಲ ಅಂತ. ಆದರೂ ಅಂಥ ಅಮಾನವೀಯ ಕೆಲಸವನ್ನು ಭಾರತ ಎಂದೂ ಮಾಡಲ್ಲ. ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯೋ ಮೂಲಕ ಪಾಕಿಸ್ತಾನದ ರೆಕ್ಕೆ ಪುಕ್ಕಗಳನ್ನು ಭಾರತ ಈಗಾಗಲೇ ಕತ್ತರಿಸಿಯಾಗಿದೆ. ಇನ್ನು ತಪ್ಪು ಆರ್ಥಿಕ ನೀತಿ, ಭಯೋತ್ಪಾದನೆ, ಅನಕ್ಷರತೆ, ಧರ್ಮಾಂಧತೆಗಳನ್ನು ಮಾಡ್ತಾ ತನ್ನ ಕತ್ತನ್ನು ತಾನೇ ಹಿಸುಕಿಕೊಳ್ತಾ ಇದ್ದಾರೆ ಪಾಕಿಗಳು. ಮೂರನೇ ಟರ್ಮಿಗೂ ಮೋದಿಜಿನೇ ಅಧಿಕಾರಕ್ಕೆ ಬಂದ್ರಂತೂ ಕಾಶ್ಮೀರದ ಕನಸನ್ನು ಪಾಕಿಸ್ತಾನ ಪರ್ಮನೆಂಟ್ ಆಗಿ ಮರಿಬೇಕಾಗತ್ತೆ. ಅಲ್ಲದೆ ತಾನು ಬದುಕಿ ಉಳಿಯೋದನ್ನು ಮೊದಲು ನೋಡ್ಕೋಬೇಕಾಗತ್ತೆ. ನಮಸ್ಕಾರ.